ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಸ್ನೇಹಿತರಿಗೂ ಆತ್ಮೀಯವಾದ ಸ್ವಾಗತ. ಹಳ್ಳಿಗಳಲ್ಲೇ ಮಾತ್ರ ಅಲ್ಲ, ಸಿಟಿಗಳಲ್ಲಿರೋ ಮನೆಗಳಲ್ಲೂ ಕಡಜ ಗೂಡು ಕಟ್ಟುತ್ತೆ. ಕಡಜ ಗೂಡು ಕಟ್ಟೋದ್ರಿಂದ ಒಳ್ಳೇದ ಕೆಟ್ಟದ, ಶುಭನೋ ಅಶುಭನೋ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಕೊನೆಯಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ಮೋಟಿವೇಶನ್ ಕೊಟ್ಟಂಗಾಗತ್ತೆ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಮೋಟಿವೇಶನ್ ಕೊಟ್ಟಂಗಾಗತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಯಾರಾಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಕಡಜಗೂಡು ಕಟ್ಟಿದ್ರೆ ಮನೆಯ ವಾತಾವರಣ ಯಾವ್ಯಾವ ರೀತಿ ಬದಲಾಗುತ್ತೆ, ಒಳ್ಳೇದ ಕೆಟ್ಟದ ಅನ್ನೋದನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ನಿಮ್ಗೆ ಅನಿಸಿಕೆನ ಕೊನೆಯಲ್ಲಿ ಕಮೆಂಟ್ ಮಾಡಿ. ಕಡಜ ಗೂಡು ಕಟ್ಟಿದ್ರೆ ತುಂಬಾನೇ ಅದೃಷ್ಟ ಅಂತಾರೆ. ಸಂತಾನಕ್ಕೋಸ್ಕರ ಟ್ರೀಟ್ಮೆಂಟ್ ತಗೊಳ್ತಿದ್ರೆ ಆ ದಂಪತಿಗಳಿಗೆ ಆ ಮನೆಯಲ್ಲಿ ಏನಾದ್ರೂ ಕಡಜ ಗೂಡು ಕಟ್ಟಿದ್ರೆ ಆ ದಂಪತಿಗಳಿಗೆ ಮಗು ಆಗೋ ಸಾಧ್ಯತೆ ತುಂಬಾನೇ ಇರುತ್ತೆ. ಯಾವ ಮನೆಯಲ್ಲಿ ಕಡಜ ಗೂಡು ಕಟ್ಟುತ್ತೆ ಆ ಮನೆಯಲ್ಲಿ ಲಕ್ಷ್ಮಿ ಆವಾಸ ಇರುತ್ತೆ ಅಂತ ಹೇಳ್ತಾರೆ. ಯಾರ ಮನೆಯಲ್ಲಿ ಕಡಜ ಗೂಡು ಕಟ್ಟಿರುತ್ತೆ ಅವರ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತೆ. ಮದುವೆಗೆ ಬಂದಂತ ಹುಡುಗ ಹುಡುಗಿ ಇದ್ದರೆ ಶೀಘ್ರದಲ್ಲಿ ಮದುವೆ ಆಗುತ್ತೆ. ಮನೆಯಲ್ಲಿ ಸಂತೋಷ ವಾತಾವರಣ ಇರುತ್ತೆ. ನೀವು ಮನೆ ತಗೋಬೇಕು, ಸೈಟ್ ತಗೋಬೇಕು ಅಂತ ಏನಾದ್ರೂ ನೀವು ಪ್ಲಾನ್ ಮಾಡ್ತಿದ್ರೆ ಆ ಕೆಲಸ ಶೀಘ್ರವಾಗಿ ನಡೆಯುತ್ತೆ. ಮನೆಯ ಸುತ್ತಮುತ್ತ ಕಡಜ ಏನಾದ್ರೂ ಕಟ್ಟಿದ್ರೆ ಆ ಮನೆಯಲ್ಲಿ ತುಂಬಾನೇ ಶುಭ ಅಂತ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ಕಡಜ ಗೂಡು ಕಟ್ಟಿದ್ರೆ ಅದನ್ನ ನೋಡಿ ಖುಷಿ ಪಡಿ ಫ್ರೆಂಡ್ಸ್. ಕಡಜ ಅನ್ನೋದು ಬಹಳ ಅದ್ಭುತ. ಕಡಜ ಗೂಡು ಕಟ್ಟಲು ತರುವ ಮಣ್ಣು ಪವಿತ್ರವಾಗಿರುತ್ತೆ. ಮನುಷ್ಯನ ಪಾದಸ್ಪರ್ಶ ಇಲ್ಲದ ಕಡೆ ಮಣ್ಣು ತಂದು ಗೂಡು ಕಟ್ಟುತ್ತೆ. ಬುದ್ಧಿವಂತ ಕಡಜ ಅದು. ನಿಮ್ ಮನೆಯಲ್ಲಿ ಪದೇ ಪದೇ ಕಡಜ ಕಟ್ತಾ ಇದೆ, ನಿಮ್ ಮನೆಯ ಸುತ್ತಮುತ್ತ ಓಡಾಡ್ತಾ ಇದೆ ಅಂದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ವಾಸ ಇದೆ ಅಂತ ಅರ್ಥ. ನಿಮ್ಗೆ ಧನಾಕರ್ಷಣೆ, ದುಡ್ಡಿನ ಆಕರ್ಷಣೆ ಆಗುತ್ತೆ ಅಂತ ಅರ್ಥ. ನಿಮ್ಮ ಲೈಫ್ನಲ್ಲಿ ಒಂದ್ ರೀತಿ ಒಳ್ಳೆ ರೀತಿಯ ಬದಲಾವಣೆ ಆಗುತ್ತೆ ಅಂತ. ದೋಷ ನಿವಾರಣೆ ಆಗತ್ತೆ. ಧನ ಸಂಪತ್ತು, ಆಹಾರ ಸಂಪತ್ತು, ಧನ ಕನಕ ಹೆಚ್ಚಾಗತ್ತೆ, ಸೌಭಾಗ್ಯ ಹೆಚ್ಚಾಗುತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರುತ್ತೆ. ನಿಮ್ಗೆ ಯಾವ ವಿಡಿಯೋ ಬೇಕು, ಟಾಪಿಕ್ ಬೇಕು, ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಖಂಡಿತ ಅದ್ರ ಬಗ್ಗೆ ಮಾಹಿತಿ ನಿಮ್ಗೆ ಕೊಡ್ತೀವಿ. ಧನ್ಯವಾದಗಳು ಫ್ರೆಂಡ್ಸ್.